ಅಂತಂದ್ರೆ ಕುರುಹು ಇದೆ. ಅಂತಂದ್ರೆ ಇದು ಮೂಲ ಈ ಒಂದು ಪೇಟೆ ಭೀಮರಾಯನ ಮೂರ್ತಿ. ಸೊ ಈಗೇನಾಗಿದೆ ಅಂತಂದ್ರೆ ಈ ಒಂದು ಮೂರ್ತಿ ವಿಘ್ನಗೊಂಡಿದ್ರಿಂದ ಮತ್ತೊಂದು ಏನು ಮಾಡಿದ್ರು ಮತ್ತು ಈ ಗಜಲಕ್ಷ್ಮಿ ವಿಶೇಷತೆ ಏನಿದೆ ಅಂತೇಳಿ ಈ ಗ್ರಾಮದ ಹಿರಿಯರ ತಿಳ್ಕೊಂಡು ನಾವೇನ್ ಮಾಡೋಣ ಅಂತಂದ್ರೆ,
ಹಿಂದಿನ ದಾಳಿಕೋರರಿಂದ ಹಳೆಯ ದೇವಸ್ಥಾನ ಅದು ನೆಲಸಮಾಗಿದೆ. ಗ್ರಾಮದ ಜನರು ಇದನ್ನ ಜೀರ್ಣೋದ್ಧಾರ ಮಾಡಿ ಈ ದೇವಸ್ಥಾನ ನಿರ್ಮಾಣ. ಗ್ರಾಮದಲ್ಲಿ ಯಾರೇ ಗರ್ಭವತಿ ಇರ್ತಾರಲ್ಲ, ಡೆಲಿವರಿ ಆಗುವಂತ ಸಮಯದಲ್ಲಿ ತುಂಬಾ ತ್ರಾಸ ಪಡೋ ಸಮಯದಲ್ಲಿ ಆ ಮನೆಯ ಯಜಮಾನ ಬಂದು ಆ ಗಜಲಕ್ಷ್ಮಿ ಮೂರ್ತಿಯನ್ನು ಕೆಡವಿ ಹೋಗ್ತಾರೆ.
ಭಗವದ್ಭಕ್ತರೇ, ಆದರ್ಶಪ್ರಾಯವಾದಂಥ ಹೆಬ್ಬಾಳ ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧವಾದಕ್ಕಂಥ ದೇವಾಲಯಗಳಲ್ಲಿ ಮತ್ತೊಂದು ದೇವಾಲಯದ ದರ್ಶನವನ್ನು ಮಾಡೋಣ. ಸೊ ನಾವು ಈಗ ಬಂದು ನಿಂತಿರ್ತಕ್ಕಂಥ ದೇವಸ್ಥಾನ ಬಂದು ಪೇಟೆ ಭೀಮರಾಯನ ದೇವಸ್ಥಾನ. ಸೊ ನಮ್ಗೆ ಇಲ್ಲಿ ಪೇಟೆ ಭೀಮರಾಯನ ದೇವಸ್ಥಾನ ಅಂದ್ರೆ ನಮ್ಗೇನಾಗ ಇಲ್ಲಿ ಒಂದು ತಿಳಿಯುತ್ತೆ ಅಂತಂದ್ರೆ, ಈ ಗ್ರಾಮವು ಕೋಟೆ ಪೇಟೆ ಎಂದು ಎರಡು ಭಾಗಗಳಾಗಿರಬಹುದು. ಅಂದ್ರೆ ಇತಿಹಾಸ ಹೇಳೋದು ಸಮೇತ ಅದನ್ನೇ ಹೇಳ್ತಿದೆ. ಅಂದ್ರೆ ಇಲ್ಲಿ ಪೇಟೆ ಭೀಮರಾಯನ ದೇವಸ್ಥಾನ ಅಂತ ಅನ್ನೋ ಕಾರಣ ಏನಪ್ಪಾ ಅಂತಂದ್ರೆ, ಈ ಒಂದು ಪೇಟೆ ಭೀಮರಾಯನ ದೇವಸ್ಥಾನ ಮುಂಭಾಗದಲ್ಲಿ ಮತ್ತೆ ಪಕ್ಕದಲ್ಲಿ ಏನಾಗಿತ್ತು ಅಂದ್ರೆ ಇಲ್ಲಿ ಅಂಗಡಿ ಮುಗ್ಗಟ್ಟುಗಳಿದ್ದು ವ್ಯಾಪಾರ ವ್ಯವಹಾರಗಳು ಏನಾಗ್ತಿತ್ತು ಅಂದ್ರೆ ಈ ಒಂದು ಸ್ಥಳದಲ್ಲಿ ನಡೀತಿತ್ತು. ಅದರಿಂದ ಈ ಒಂದು ಸ್ಥಳಕ್ಕೆ ಏನಂತಂದ್ರೆ ಪೇಟೆ ಅಂತ ಕರಿತಿದ್ರು. ಸೊ ಈ ಪೇಟೆಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಒಂದು ಏನಿದೆ ಅಂತ ಭೀಮರಾಯ ಅಂತಂದ್ರೆ ಶ್ರೀ ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನವಿದೆ. ಆ ಆಂಜನೇಯ ಸ್ವಾಮಿಯ ದೇವಸ್ಥಾನದ ದರ್ಶನವನ್ನು ಏನ್ ಮಾಡೋಣ ಅಂತ ನಾವೀಗ ಮಾಡೋಣ ಬನ್ನಿ. ಇದು ಈ ದೇವಸ್ಥಾನ ಸಮೇತನು ಪುರಾತನ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಒಂದು ದೇವಸ್ಥಾನ ನೀವು ನೋಡ್ಬೋದು. ನಿಮಗೆ ಇಲ್ಲಿ ಕಾಣ್ತಕ್ಕಿರ್ತ ಒಂದು ಏನಿದೆ ಅಂತಂದ್ರೆ ಇದೇ ಮೂಲ ಮೂರ್ತಿ ಪೇಟೆ ಭೀಮರಾಯ ಅಥವಾ ಶ್ರೀ ಆಂಜನೇಯ ಸ್ವಾಮಿಯ ಒಂದು ಮೂಲ ಮೂರ್ತಿ ಏನಾಗಿದೆ ಅಂತಂದ್ರೆ ಇಲ್ಲಿ ಕಾಣ್ತಕ್ಕಂಥದ್ದಿದೆ. ಸೊ ಈ ಒಂದು ಮೂರ್ತಿಯು ಶಿಥಿಲಗೊಂಡಿದ್ರಿಂದ ಅಥವಾ ಭಗ್ನವಾಗಿರೋದ್ರಿಂದ ಏನಾಗಿದೆ ಅಂತಂದ್ರೆ ಈ ಒಂದು ಮೂರ್ತಿಯ ಬದಲಾಗಿ ಅಂತಂದ್ರೆ ಈ ಒಂದು ಮೂರ್ತಿಯನ್ನು ಏನ್ ಮಾಡಿದ್ದಾರೆ ಅಂತ ದೇವಸ್ಥಾನ ಗರ್ಭಗುಡಿಯಿಂದ ಹೊರಗಡೆ ಇಟ್ಟಿದ್ದಾರೆ. ಅಥವಾ ಇದೇ ಒಂದು ನಮ್ಗೆ ಏನಾಗ್ತಿದೆ ಅಂತಂದ್ರೆ ಕುರುಹು ಇದೆ ಅಂತಂದ್ರೆ ಇದು ಮೂಲ ಈ ಒಂದು ಪೇಟೆ ಭೀಮರಾಯನ ಮೂರ್ತಿ. ಸೊ ಈಗೇನಾಗಿದೆ ಅಂತಂದ್ರೆ ಈ ಒಂದು ಮೂರ್ತಿ ವಿಘ್ನಗೊಂಡಿದ್ರಿಂದ ಮತ್ತೊಂದು ಏನ್ ಮಾಡಿದಾರೆ ಅಂತಂದ್ರೆ ಹೊಸ ಮೂರ್ತಿಯನ್ನು ಏನ್ ಮಾಡಿದ್ರೆ ಅಂತ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಆ ಮೂರ್ತಿಯ ದರ್ಶನವನ್ನು ನಾವು ಏನ್ ಮಾಡೋಣ ಅಂತಂದ್ರೆ ಆ ಗರ್ಭಗುಡಿಯಲ್ಲಿ ಹೋಗಿ ಮಾಡೋಣ ಬನ್ನಿ. ಭಕ್ತರೇ, ನೀವು ಇಲ್ಲಿ ನೋಡಬಹುದು, ಪೇಟೆ ಭೀಮರಾಯನ ಮೂರ್ತಿ ವಿಘ್ನಗೊಂಡಿದ್ರಿಂದ ಏನ್ ಮಾಡಿದಾರೆ ಅಂತಂದ್ರೆ ಇಲ್ಲಿ ಮತ್ತೊಂದು ಹೊಸದಾಗಿ ಶ್ರೀ ಆಂಜನೇಯ ಸ್ವಾಮಿಯ ಒಂದು ಮೂರ್ತಿಯನ್ನು ಏನ್ ಮಾಡಿದ್ರು ಅಂತಂದ್ರೆ ಪ್ರತಿಷ್ಠಾಪನೆ ಮಾಡಿ ನಿತ್ಯ ಪೂಜೆ ಏನಾಗುತ್ತಂದ್ರೆ ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ನಿತ್ಯ ಪೂಜೆ ಕೈಂಕರ್ಯಗಳು ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಗ್ರಾಮದಲ್ಲಿ ಮಾಡ್ತಾ ಇದ್ದಾರೆ. ಸೊ ನಾವ್ ಇನ್ನು ಮುಂದೆ ಏನ್ ಮಾಡೋಣ ಅಂತಂದ್ರೆ ಈ ಒಂದು ಪೇಟೆ ಭೀಮರಾಯನ ಅಂದ್ರೆ ಹೊಸ ಮೂರ್ತಿಯ ಮುಂಭಾಗದಲ್ಲಿ ಅಂದ್ರೆ ಈ ದೇವಸ್ಥಾನದ ಎಡಭಾಗದಲ್ಲಿ ಏನಾಗಿದೆ ಅಂತಂದ್ರೆ ನಮ್ಗೆ ಇಲ್ಲಿ ಕೆಲವೊಂದು ಮೂರ್ತಿಗಳು ಸಿಗ್ತಾ ಇದೆ. ನಾವೀಗ ಒಂದು ಮೂರ್ತಿಗಳನ್ನು ಏನ್ ಮಾಡೋಣ ಅಂತಂದ್ರೆ ನೋಡೋಣ.
ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣ್ತಕ್ಕಂಥದ್ದು ಏನಿದೆ ಅಂತಂದ್ರೆ ಇಲ್ಲಿ ಒಂದು ಕಂಬದ ಆಕಾರದಲ್ಲಿರ್ತಕ್ಕಂಥ ಒಂದು ಏನಿದೆ ಅಂತಂದ್ರೆ ಕಲ್ಲಿನ ಒಂದು ಆಕೃತಿ ಇದೆ. ಇಲ್ಲಿ ನಮ್ಗೆ ಏನ್ ಕಾಣ್ತಿದೆ ಅಂತಂದ್ರೆ ಇಲ್ಲಿ ಚಂದ್ರ ಮತ್ತು ಸೂರ್ಯ ಕಾಣ್ತಾ ಇದೆ. ಇಲ್ಲಿ ಸ್ಪಷ್ಟವಾಗಿ ಏನಾಗ್ತಿದೆ ಅಂದ್ರೆ ಯಾವ ಮೂರ್ತಿ ಇದೆ ಅಂತ ಗೊತ್ತಾಗ್ತಿಲ್ಲ. ಬಟ್ ನಮಗೆ ಗೋಚರವಾಗಿರೋ ಪ್ರಕಾರ ನೋಡೋದಂತ ಒಂದು ಆಂಜನೇಯ ಸ್ವಾಮಿಯ ಮೂರ್ತಿ ಇರ್ಬೋದು ಅಂತ ಏನಾಗುತ್ತೆ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಈ ಒಂದು ಆಂಜನೇಯ ಸ್ವಾಮಿ ಮತ್ತು ಸೂರ್ಯಚಂದ್ರ ಇರ್ತಕ್ಕಂಥ ಕಲ್ಲಿನ ಪಕ್ಕದಲ್ಲಿ ಏನಿದೆ ಅಂತ ನಮಗೊಂದು ಗಜಲಕ್ಷ್ಮಿಯ ಒಂದೇನಿದೆ ಅಂತಂದ್ರೆ ನಮ್ಗ ದೇವತೆಯ ಮೂರ್ತಿ ಇದೆ. ಇದನ್ನು ನಮ್ಗೆ ಏನಾಗ್ತಿದೆ ಅಂದ್ರೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಸೊ ಈ ಒಂದು ಕಲ್ಲುಗಳು ಮತ್ತು ಈ ಗಜಲಕ್ಷ್ಮಿ ವಿಶೇಷತೆ ಏನಿದೆ ಅಂತೇಳಿ ಈ ಗ್ರಾಮದ ಹಿರಿಯರನ್ನು ತಿಳ್ಕೊಂಡು ನಾವೇನ್ ಮಾಡೋಣ ಅಂತಂದ್ರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದೇ ರೀತಿಯಾಗಿ ಗಜಲಕ್ಷ್ಮಿಯ ಪಕ್ಕದಲ್ಲಿ ಮತ್ತೆ ನಾವು ಬಂದಾಗ ಏನಾಗ್ತಿದೆ ಅಂತ ನಮ್ಗಿಲ್ಲಿ ಇಲ್ಲೊಂದು ಶಿಲಾಶಾಸನ ಕಾಣ್ತಾ ಇದೆ. ಬಟ್ ಈ ಶಿಲಾಶಾಸನ ಏನಿದೆ ಅಂತಂದ್ರೆ ನಮ್ಗೆ ಪರಿಪೂರ್ಣವಾಗಿ ಸ್ಪಷ್ಟವಾಗಿ ಏನಾಗ್ತಿದೆ ಅಂದ್ರೆ ನಮ್ಗೆ ಇದು ಶಿಲಾಶಾಸನ ಯಾವ್ದು, ಯಾವ ಕಾಲದಲ್ಲಿ ಆಗಿರ್ತಕ್ಕಂಥದ್ದು ಏನಾಗ್ತಿದೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ನೀವು ನೋಡ್ಬೋದು, ಇದು ಒಂದು ಬಂದು ಪುರಾತನವಾಗಿರ್ತಕ್ಕಂಥ ಒಂದು ಶಿಲಾಶಾಸನ, ಬಟ್ ಇದರ ಪರಿಪೂರ್ಣವಾದ ಮಾಹಿತಿ ನಮಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಸೊ ಈ ಗ್ರಾಮದ ಹಿರಿಯರು ಏನ್ ಮಾಡಿದಾರೆ ಅಂತಂದ್ರೆ ಈ ಒಂದು ದೇವಸ್ಥಾನದಲ್ಲಿ ಬಂದಿದ್ದಾರೆ. ಈ ದೇವಸ್ಥಾನದ ವಿಶೇಷತೆ ಏನಿದೆ ಅಂತಕ್ಕಂಥದ್ದು ಏನ್ ಮಾಡೋಣ ಅಂತಂದ್ರೆ ನಾವು ಈ ಗ್ರಾಮದ ಹಿರಿಯರಿಂದ ತಿಳ್ಕೊಳ್ಳೋಣ. ಸೊ ಈಗ ನಮ್ಮಲ್ಲಿರ್ತಕ್ಕಂಥವ್ರು ಯಾರು ಅಂತಂದ್ರೆ ನ್ಯಾಯವಾದಿಗಳಿರ್ತಕ್ಕಂಥ ಯಮನೂರಪ್ಪ ಅವರು. ನಮಸ್ಕಾರ ಸರ್.
ಸರ್. ನಮಸ್ತೆ
ಈ ಗ್ರಾಮದ ಪುರಾಣ ಸ್ಮಾರಕಗಳು ಅಥವಾ ದೇವಾಲಯಗಳಲ್ಲಿ ಇದು ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಸರ್.
ಹೌದು ಸರ್.
ಸರ್, ವಿಶೇಷವಾಗಿ ಈ ಒಂದು ದೇವಸ್ಥಾನಕ್ಕೆ ಪೇಟೆ ಭೀಮರಾಯನ ದೇವಸ್ಥಾನ ಅಂತ ಯಾಕೆ ಕರೀತಾರೆ
ಸರ್, 9ನೇ ಶತಮಾನ ಪೂರ್ವದಲ್ಲಿ ದೇವಸ್ಥಾನ ನಿರ್ಮಾಣ ಆಗಿದೆ. ಇಲ್ಲಿ ಶಾಸನಗಳಿದಾವೆ, ಮೂರ್ತಿಗಳಿದಾವೆ. ಹಾಗೆ ಮುಂಭಾಗದಲ್ಲಿ ಗಜಲಕ್ಷ್ಮಿ ದೇವ ಮೂರ್ತಿ ಇದೆ. ಅವತ್ತಿನ ಇದರಲ್ಲಿ ಪ್ರಸಿದ್ಧ ನಮ್ದು ಪೇಟೆ ಇತ್ತು, ವ್ಯಾಪಾರ ಕೇಂದ್ರವಾಗಿತ್ತು.
ಪೇಟೆ?
ಇಲ್ಲಿ ಗ್ರಾಮದ ಮೂಲ ಆಂಜನೇಯ ದೇವಸ್ಥಾನ ಪೇಟೆ ಇರೋದ್ರಿಂದ ಪೇಟೆ ಭೀಮರಾಯ ಎಂದು ಹೆಸರು ಬಂದಿದೆ.
ಸರ್, ಈ ದೇವಸ್ಥಾನ ಈಗೇನು ಕಾಣ್ತಿದೆಯಲ್ಲ ಸರ್, ಇದು ಮೂಲ ದೇವಸ್ಥಾನನ ಅಥವಾ ಇದು ಜೀರ್ಣೋದ್ಧಾರ ಆಗಿರ್ತಕ್ಕಂಥ ಒಂದು ದೇವಸ್ಥಾನ ಸರ್?
ಇಲ್ಲ, ಹಿಂದಿನ ದಾಳಿಕೋರರಿಂದ ಹಳೆಯ ದೇವಸ್ಥಾನ ಅದು ನೆಲಸಮಾಗಿದೆ. ಗ್ರಾಮದ ಜನರು ಇದನ್ನ ಜೀರ್ಣೋದ್ಧಾರ ಮಾಡಿ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ.
ಆಮೇಲೆ ಇಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಇದು ಇತ್ತೀಚಿನ ದಿನಗಳಲ್ಲಿ ಮೂಲ ಮೂರ್ತಿ ವಿಘ್ನ ಆಗಿರೋದ್ರಿಂದ ಈ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಸರ್.
ಹೌದು ಹೌದು ಸರ್, ಹೌದು.
ಮೂಲ ಮೂರ್ತಿ ಯಾವ ಕಾಲದಲ್ಲಿ ಅದು ವಿಘ್ನವಾಗಿತ್ತು ಸರ್? ಅಂದ್ರೆ ನೀವು ನೋಡ್ತಿರ್ಬೇಕಾಗಿದ್ದಾಗಿರ್ತಾ ಅಥವಾ ನಿಮ್ಮ ಪೂರ್ವದಲ್ಲಿ ಆಗಿರ್ತಕ್ಕಂಥ ಒಂದು
ನಮ್ಮ ಪೂರ್ವಜರು ನೋಡ್ಬೇಕಾದ್ರೆ ವಿಘ್ನವಾಗಿತ್ತು.
ವಿಘ್ನ ಆಗಿತ್ತ ಸರ್? ಸರ್, ಈಗ ಇರ್ತಕ್ಕಂಥ ಒಂದು ಭೀಮರಾಯನ್ ಇದೆಯಲ್ಲ ಸರ್ ಪೂರ್ವ ಮೂರ್ತಿ, ಅದು ನಮ್ಗೆ ಏನಾಗಿತ್ತು ಅಂದ್ರೆ ಇತಿಹಾಸನ ನಮ್ಗೆ ಏನ್ ಮಾಡುತ್ತೆ ಅಂದ್ರೆ ತಿಳಿಸ್ಕೊಡುತ್ತೆ ಸರ್.
ಹೌದು ಸರ್.
ಅದಕ್ಕೊಂದು ಸ್ವಲ್ಪ ರಕ್ಷಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಬೇಕಾಗಿದೆ ಸರ್. ಅಂದ್ರೆ ತೀರಾ ಬಿಸಿಲಿಗಿರೋದ್ರಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅದೇನಾಗೋದು ಅಂತಂದ್ರೆ ಅದು ಶೀತಲಗೊಂಡು ಆಮೇಲೆ ಮೇಲಿರ್ತಕ್ಕಂಥ ಸ್ಕಿನ್ ಎಲ್ಲ ಕಲ್ಲಿಂದ ಏನಾದ್ರು ಹೋಗುವ ಸರ್.
ಶೀತಲ
ಅದಕ್ಕೇನಾದ್ರು ಒಂದು ವ್ಯವಸ್ಥೆ ಮಾಡಬೇಕಾಗಿದೆ ಸರ್. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ತಿಳಿಸ್ತೀರಾ ಸರ್?
ಅದನ್ನೇ ಅದು ಕಮಿಟಿ ರಚನೆ ಮಾಡಿದ್ದಾರೆ. ರಚನೆ ಮಾಡಿ ಗ್ರಾಮದ ಜನರು ಮಾಡ್ಬೇಕಂತ ತೀರ್ಮಾನ ಮಾಡಿದ್ದಾರೆ.
Okay sir.
ಮುಂದಿನ ದಿನಗಳಲ್ಲಿ ಅದನ್ನ ರಕ್ಷಣೆ ಕಾರ್ಯವನ್ನು ಕೈಗೊಳ್ತಾರೆ.
ಆಮೇಲೆ ವಿಶೇಷವಾಗಿ ಈ ಒಂದು ದೇವಸ್ಥಾನದಲ್ಲಿ ಯಾವ ಪೂಜಾ ಕೈಂಕರ್ಯಗಳು ನಡೀತಿದೆ ಸರ್?
ಸರ್, ಶಿವರಾತ್ರಿಯಲ್ಲಿ ಪೂಜೆ ಆಗುತ್ತೆ, ದಸರಾದಲ್ಲಿ, ದೀಪಾವಳಿಯಲ್ಲಿ ಪೂಜೆ ಪುನಸ್ಕಾರ ನಡೀತವೆ. ಅದರ ಪೂಜೆ ವ್ಯವಸ್ಥೆಯನ್ನು ನಮ್ಮ ಶ್ರೀ ಸುಂದರ ಕನಕಪ್ಪ ಅಂತಂದಿದ್ದಾರೆ.
Okay sir.
ಇವರು ಅದನ್ನ ಇದು ಗುಡಿಯ ಕಾರ್ಯಗಳನ್ನು ನೋಡ್ಕೊಂಡು ಹೋಗ್ತಾರೆ.
ಆಮೇಲೆ ಈ ದೇವಸ್ಥಾನದಲ್ಲಿ ತಿಂಗಳಲ್ಲಿ ಆಗ್ತಕ್ಕಂಥ ವಿಶೇಷ ಪೂಜಾ ಕೈಂಕರ್ಯಗಳು ಏನಿದೆ ಸರ್?
ತಿಂಗಳಲ್ಲಿ ವಿಶೇಷ ರೀತಿ ಆಗಾಗ ಅಮಾವಾಸ್ಯೆ ಹುಣ್ಣಿಮೆಗಳು ಮತ್ತು ಕೆಲವೊಂದು ವಿಶೇಷ ಸಂದರ್ಭ ಪೂಜೆ, ಯುಗಾದಿ ಈ ಥರಲ್ಲಿ ಪೂಜೆ ನಡೆಯುತ್ತೆ.
ಆಮೇಲೆ ಸರ್, ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಅಂದ್ರೆ ಈ ಒಂದು ಭೀಮರಾಯ ದೇವಸ್ಥಾನದ ಎಡಭಾಗದಲ್ಲಿ ಏನಿದೆ ಸರ್, ಕೆಲವೊಂದು ಶಿಲೆಗಳು ಕಾಣ್ತಿದೆ ಸರ್, ಸ್ಪಷ್ಟವಾಗಿ ಕಾಣ್ತಿದೆ ಸರ್. ಆ ಶಿಲೆಗಳ ಬಗ್ಗೆ ತಮಗೆ ಏನಾದರೂ ಮಾಹಿತಿ ಇದೆಯಾ ಸರ್ ಅಲ್ಲಿ?
ಹೌದು ಸರ್, ಇಲ್ಲಿ ಒಂದು ಗಜಲಕ್ಷ್ಮಿ ದೇವಸ್ಥಾನ ಅಂತ ಮೂರ್ತಿ ಇದೆ ಸರ್.
ಹಾ.
ಈ ಗಜಲಕ್ಷ್ಮಿ ದೇವಸ್ಥಾನ ವಿಶೇಷ ಮೂರ್ತಿ ಅಂದ್ರೆ ನಮ್ಮ ಹೆಬ್ಬಾಳ ಗ್ರಾಮದಲ್ಲಿ ಯಾರೇ ಗರ್ಭವತಿ ಇರ್ತಾರಲ್ಲ, ಡೆಲಿವರಿ ಆಗುವಂತ ಸಮಯದಲ್ಲಿ ಆ ತುಂಬಾ ತ್ರಾಸ ಪಡೋ ಸಮಯದಲ್ಲಿ ಆ ಮನೆಯ ಯಜಮಾನ ಬಂದು ಆ ಗಜಲಕ್ಷ್ಮಿ ಮೂರ್ತಿಯನ್ನು ಕೆಡವಿ ಹೋಗ್ತಿದ್ದ. ಕೆಡವಿ ಹೋದ ನಂತರ ಸುಲಭವಾಗಿ ಡೆಲಿವರಿ ಆಗಿ ಹೆಣ್ಮಕ್ಳು ತ್ರಾಸ ಪಡೆದಾದ್ಮೇಲೆ ಮೂರು ದಿನ ನಂತರ ಬಂದು ಆ ದೇವರ ಮೂರ್ತಿನ ಮತ್ತೆ ಎತ್ತಿಟ್ಟು ಪೂಜೆ ಮಾಡಿ ಹೋಗ್ತಾ ಇದ್ದಾರೆ. ಇನ್ನೊಂದಿಲ್ಲ ಆಸ್ಪತ್ರೆ ಯಾವ್ದು ಇರ್ಲಿಲ್ಲ, ಆ ದೇವ್ರ ಮೇಲೆ ಅಷ್ಟಕ್ಕೊಂದು ನಂಬಿಕೆ ಇಡ್ತಿದ್ರು. ಆ ತರನೇ ಸುಲಭವಾಗಿ ಡೆಲಿವರಿ ಆಗ್ತಾ ಇತ್ತು.
ಆ ಒಂದು ದೇವಿ ಕೃಪಾ ಕಟಾಕ್ಷದಿಂದ ಯಾವುದೇ ಒಂದು ಅನಾಹುತ ಆಗ್ತದೆ, ಸುಲಲಿತವಾಗಿ ಒಂದು ಹೆರಿಗೆಯನ್ನು ಆಗ್ತಿತ್ತು.
ದಿವ್ಯ ಕೃಪಾ ಅನಾಹುತ ಅದನ್ನೇ ಸುಲಲಿತವಾಗಿ ಹೆರಿಗೆ ಆಗ್ತಿತ್ತು.
ಆಮೇಲೆ ಗಜಲಕ್ಷ್ಮಿ ಪಕ್ಷದಲ್ಲಿ ಇನ್ನೊಂದು ಸೂರ್ಯಚಂದ್ರಾದಿಗಳು ಕಾಣ್ತಿದ್ರು ಸರ್. ಅದು ಮೂಲ ಅದೇನು ದೇವರ ಮೂರ್ತಿ ಇರತಕ್ಕಂಥದ್ದು ಅಥವಾ ಧ್ವಜಸ್ತಂಭನ ಅಥವಾ ಏನು ಸರ್ ಅದು ಏನಂತಂದ್ರೆ?
ಸರ್, ಅದೇನು ಅದು ಸೂರ್ಯಚಂದ್ರ ಧ್ವಜಸ್ತಂಭ ಅಂತ ಸ್ವಲ್ಪ ಮುಂಭಾಗದಲ್ಲಿ ಇತ್ತು ಆ ದಿನಗಳಲ್ಲಿ.
ಓಕೆ ಸರ್.
ಆ ನಂತರ ಅದು ಈಗ ಕಟ್ಟಬೇಕಾದ್ರೆ ಪಕ್ಕದಲ್ಲಿ ಇಟ್ಟಿದೆ.
ಆಮೇಲೆ ಸರ್, ಈ ಒಂದು ದೇವಸ್ಥಾನದ ಬಲಭಾಗದಲ್ಲಿ ಅಂದ್ರೆ ಪೇಟೆ ಭೀಮರಾಯನ ದೇವಸ್ಥಾನ ಬಲಭಾಗದಲ್ಲಿ ಒಂದು ಶಿಲಾಶಾಸನ ಕಾಣ್ತಿದೆ ಸರ್.
ಹೌದು ಸರ್.
ಅದು ಯಾವ ಕಾಲದಲ್ಲಿ ಇರತಕ್ಕಂಥ ಶಿಲಾಶಾಸನದ ಬಗ್ಗೆ ತಮಗೆ ಏನಾದ್ರು ಮಾಹಿತಿ ಇದೆ ಸರ್?
ಸರ್, ಅದನ್ನ ಅಧ್ಯಯನಕಾರರು ಬಂದರು ಸರಿಯಾದ ಸ್ಪಷ್ಟವಾಗಿ ಚಿತ್ರ ಗೊತ್ತಾಗ್ತದೆ, ಅದನ್ನ ಅಧ್ಯಯನ ಮಾಡಿಲ್ಲ. ಆದ್ರೆ 9ನೇ ಶತಮಾನ ಪೂರ್ವದಲ್ಲೇ ಇದು ದೇವಸ್ಥಾನ ಇತ್ತು. ನಮ್ಮ ಸೋಮನಾಥ ದೇವಾಲಯಕ್ಕಿಂತ ಪೂರ್ವದಲ್ಲೇ ಈ ಪೇಟೆ ದೇವಸ್ಥಾನ ಇತ್ತು.
ದೇವಸ್ಥಾನ ಇತ್ತು ಸರ್. ಆಮೇಲೆ ಸರ್, ಈ ದೇವಸ್ಥಾನದ ಏನಾದ್ರು ವರ್ಷದಲ್ಲಿ ಏನಾದ್ರು ಜಾತ್ರೆ ಮಹೋತ್ಸವ ಏನಾದ್ರು ನಡೀತಾ ಇದೆ ಸರ್?
ಆ ತರದ ಜಾತ್ರೆ ಮಹೋತ್ಸವ ಹಿಂದಕ್ಕೆ ನಡೆದಿದ್ದಾವೆ. ಈ ನಂತರ ಕಾಲಾಂತರ ಯಾರು ಮಾಡಿಲ್ಲ.
ಓಕೆ ಸರ್. ಆಮೇಲೆ ವಿಶೇಷ ಪೂಜೆ ಏನೇನು ಆಗುತ್ತೆ ಸರ್ ವರ್ಷದಲ್ಲಿ?
ಮಹಾಶಿವರಾತ್ರಿಯಲ್ಲಿ ಯುಗಾದಿಯಲ್ಲಿ ಪೂಜೆ ಪುನಸ್ಕಾರ ನಡೀತದೆ.
ಪೂಜೆ ಪುನಸ್ಕಾರವನ್ನು ಆಗ್ತದೆ ಸರ್. ಈಗ ಈ ದೇವಸ್ಥಾನದ ಜೀರ್ಣೋದ್ಧಾರ ಏನಾದ್ರು ಮಾಡಬೇಕಾಗಿದೆ ಸರ್, ಅಥವಾ ಈ ದೇವಸ್ಥಾನದ ಕಮಿಟಿ ಏನಾದ್ರು ಮಾಡಿದ್ದಾರೆ ಸರ್ ಈಗ?
ಇನ್ನಿಲ್ಲ ರೀ, ಕಮಿಟಿ ಮಾಡಿ ಜನರೇ ಮತ್ತು ಅರ್ಚಕರೆಲ್ಲ ಕೇಳ್ಕೊಂಡು ಮಾಡ್ತಾರೆ, ಯಾವುದೇ ಕಮಿಟಿ ಇಲ್ಲ ರೀ.
ಓಕೆ ಸರ್, ತುಂಬಾ ಧನ್ಯವಾದಗಳು ಸರ್. ಈ ಗ್ರಾಮದ ಮತ್ತೊಬ್ಬ ಹಿರಿಯರ ಒಂದು ಸಂದರ್ಶನವನ್ನು ಮಾಡೋಣ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಹನುಮಂತಪ್ಪ.
ತಮ್ಮದು ಇದೇ ಊರ ಸರ್?
ಇದೇ ಊರು ಸರ್.
ಸರ್, ಈ ಒಂದು ದೇವಸ್ಥಾನದ ವಿಶೇಷತೆ ಏನಿದೆ ಸರ್ ಇದು?
ವಿಶೇಷತೆ ಅಂತಂದರೆ ದೀಪಾವಳಿ, ಮಾರ್ನಮಿ, ನಮ್ಮೂರ ಜಾತ್ರೆಯಲ್ಲಿ ಸಮಿತಿ ವಿಶೇಷ ಪೂಜೆ ಮಾಡ್ತಾವ್ರಿ.
ಹಾಂ ಹಾಂ ಓಕೆ ಸರ್, ಈ ದೇವಸ್ಥಾನ ಬಂದು ಈ ದೇವರ ದರ್ಶನ ತಗೊಂಡ್ಮೇಲೆ ನಿಮಗೆ ಯಾವ ರೀತಿಯಾದ ಒಂದು ಅನುಭವ ಆಗ್ತಾ ಇದೆ ನಿಮಗೆ?
ಇಲ್ಲೇನು ಚೆನ್ನಾಗೇ ಅನುಭವ ಆಗ್ತೈತೆ. ಬಂದು ನಮಸ್ಕಾರ ಮಾಡ್ಕೊಂಡು ಹೋದ್ರೆ ಯಾವ ಕಾರ್ಯಗಳು ಆಗೋದು ಆಗ್ತಾನೆ ಇದಾವೆ.
ಆಮೇಲೆ ಹೆಚ್ಚಿನ ಯಾವ ಒಂದು ಬೇಡಿಕೆಯನ್ನು ಇಟ್ಟುಕೊಂಡು ಈ ದೇವಸ್ಥಾನಕ್ಕೆ ಭಕ್ತರು ಬರ್ತಾರೆ?
ತಮ್ಮ ತಮ್ಮ ಬೇಡಿಕೆ ನಾವು ಹೇಳೋಕ್ಕಾಗಲ್ಲ.
ಅಲ್ಲ, ವಿಶೇಷವಾಗಿ ಇಂಥದ್ದೇ ಒಂದು ಬೇಡಿಕೆ ಅಂತೇನಿಲ್ಲ
ಬೇಡಿಕೆ ತಮ್ಮ ತಮ್ಮ ಬೇಡಿಕೆ ಇಟ್ಕೊಂಡು ಕೆಲಸ ಆಗ್ತಾವೆ.
ಆಗ್ತಾ ಹೋದ್ರೆ. ಯಾಕಂದ್ರೆ ಈಗ ನಿಮ್ಮ ಗ್ರಾಮದ ನ್ಯಾಯವಾದಿಗಳಾಗಿರ್ತಕ್ಕಂಥವ್ರಿಗೆ ಗಜಲಕ್ಷ್ಮಿ ಬಗ್ಗೆ ಒಂದು ವಿಶೇಷ ಅಂದ್ರೆ ವಿಶೇಷವಾಗಿ ಹೆರಿಗೆ ಸಮಯದಲ್ಲಿ ಮಾತ್ರ ಬಂದ ದೇವಸ್ಥಾನ ಬಂದು ಆ ಕಲ್ಲನ್ನು ಹಾಕಿದ್ರೆ ಸುಲಲಿತವಾಗಿ ಹೆರಿಗೆ ಆಗುತ್ತೆ ಅಂತ ಇದ್ರಲ್ಲ, ಆ ತರ ಏನಾದ್ರು ವಿಶೇಷ ಭಕ್ತರು ಅಂದ್ರೆ ಇದು ವ್ಯಾಪಾರ ವ್ಯವಹಾರ ನಡೀತಕ್ಕಂಥ ಸ್ಥಳವಾಗಿರೋದ್ರಿಂದ ವ್ಯಾಪಾರ ವೃದ್ಧಿ ಆಗಲಿ ಅಂತ ಏನಾದ್ರು ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡಿರ್ತಾರೆ, ಅಥವಾ ಈ ದೇವಸ್ಥಾನ ನಿರ್ಮಾಣ ಮೂಲ ಉದ್ದೇಶ ಏನ್ ಆಗಿರಬಹುದು ಅಂತ ನಿಮ್ಗೆ ಅನ್ಸುತ್ತೆ ಇದು?
ಅದ್ರ ಬಗ್ಗೆ ಏನು ಗೊತ್ತಿಲ್ಲ ರೀ.
ಆ ಗಜಲಕ್ಷ್ಮಿ ದೇವರು ನಾವು ಒಂದು 4-5 ಸಾರಿ ನೋಡಿರ್ತೀವ್ರಿ.
ನೋಡಿ ಸರ್.
ಸಣ್ಣರಿದ್ದಾಗ ಅದನ್ನ ಮುಂಭಾಗ ಕೆಡವಿ ಮತ್ತೆ 3 ದಿನ ಬಿಟ್ಟು ಎತ್ತಿಟ್ಟು ಹೋಗ್ತಾರೆ.
ನಿಮ್ಮ ಮನೆಯಲ್ಲಿ ಏನಾದರೂ ಅದರ ಅನುಭವ ಆಗಿದೆಯಾ ಸರ್?
ನಮ್ಮ ಮನೆಯಲ್ಲಿ ನಮ್ಮ ಅಣ್ಣವರಿಗೆ ನಾವು ಪರಿಗೊತ್ರಿ, ನನಗೇನು ಇಲ್ಲ.
ನೀವು ಯಾವುದು ಆ ಥರ ಮಾಡಿದ್ರಿ?
ಅದು ಮುಂದೆ ಕೆಡವಿದ್ದು ಮಾತ್ರ ನೋಡಿದ್ರಿ, ಮುಂದೆ ಬಗ್ಸಿದ್ದು. ಮತ್ತೆ 3 ದಿನ ತರುವಾತ ಪೂಜೆ ಮಾಡ್ಕೊಂಡು ಹೋಗೋದು ಅದನ್ನ ನೋಡಿದ್ವಿ ರೀ ನಾವು.
ನೋಡಿ. ಸೊ ಈ ದೇವಸ್ಥಾನ ಏನೋ ಜೀರ್ಣೋದ್ಧಾರ ಆಗ್ಬೇಕಂತ ನೀವು ಅನ್ಕೊಂತಿದ್ರಿ ಈಗ?
ಮತ್ತೆಲ್ಲ ಕಮಿಟಿಯರಿಗೆ ಬಿಟ್ಟವ್ರಿ. ಈಗ ಕೆಲವೊಂದು ಆಗ್ಯಾವ್ರಿ ಅಲ್ಲೇ ಊರಾಗ.
ಓಕೆ.
ಇವೊಂದು ಇನ್ನೊಂದು ಎರಡು ಕಾಣ್ತಾವ್ರಿ ಈಗ ಅರ್ಜೆಂಟಿಗೆ. ಇವೊಂದು ಎರಡು ಮಾಡ್ತಾ ಹೋದಂತ ನಮ್ಮ ಅನಿಸಿಕೆ ರೀ.
ಏನ್ ಮಾಡ್ಬೇಕಂತ ಅನ್ಕೊಂಡಿದ್ರಿ ಜೀರ್ಣೋದ್ಧಾರ? ಏನು ಒಂದು ನಿರ್ಮಾಣ ಮಾಡ್ಬೇಕಂತ?
ಜೀವನೋದ್ಧಾರ ಈಗ ದೊಡ್ಡ ಎಸ್ಟಿಮೇಟ್ ಹಾಕ್ಯಂಡ್ ಮಾಡ್ಬೇಕ್ರಿ, ಸಣ್ಣ ಎಸ್ಟಿಮೇಟಿಗೆ ನಡೆಯಲ್ರಿ ಈಗ.
ಓಕೆ.